ರಾಜಕೀಯ ಕೆಲ ದುಷ್ಟ ಶಕ್ತಿಗಳು ತಮ್ಮ ರಾಜಕೀಯ ಲಾಭಕ್ಕಾಗಿ ಈ ಬಾಂಧವ್ಯವನ್ನ ಹಾಳು ಮಾಡೋಕೆ ಯತ್ನಿಸ್ತಾ ಇದೆ. ಟಿವಿ ವಿಕ್ರಮ ಅನ್ನೋ ಯೂಟ್ಯೂಬ್ ಚಾನೆಲ್ ಸಹ ಈ ವಿಚಾರವನ್ನ ಇಟ್ಕೊಂಡು ಕೋಮುದ್ವೇಷ ಹರಡೋಕೆ ಪ್ರಯತ್ನ ಮಾಡಿದೆ. BJP ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕಿಡಿಕಾರಿದ್ದಾರೆ. ಇಂದು ಬೇಲೂರು ಬಂದ್ಗೆ BJP, ವಿಶ್ವ ಹಿಂದೂ ಪರಿಷತ್, ಬಜರಂಗ್ ದಳ ಸೇರಿದಂತೆ ವಿವಿಧ ಸಂಘಟನೆಗಳಿಂದ ಕರೆ ಕೊಡಲಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಗಣೇಶನ ಮೂರ್ತಿಗೆ ಚಪ್ಪಲಿ ಹಾರ ಹಾಕಿ ವಿಕೃತಿ ಮೆರೆದಿರುವಂತಹ ಘಟನೆ ಹಾಸನದ ಬೇಲೂರಿನ ಪುರಸಭೆ ಆವರಣದಲ್ಲಿ ನಡೆದಿದೆ. ಪೊಲೀಸರು ಸಿಸಿಟಿವಿ ದೃಶ್ಯವನ್ನು ಪರಿಶೀಲಿಸಿದ್ದು ಮಹಿಳೆಯೊಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. ಎರಡು ಚಪ್ಪಲಿಗಳಿಗೆ ದಾರ ಕಟ್ಟಿ ಬೇಲೂರಿನ ಪ್ರಸಿದ್ಧ ಗಣೇಶನ ವಿಗ್ರಹಕ್ಕೆ ಹಾಕಿದ್ದಾರೆ. ರಾತ್ರೋರಾತ್ರಿ ಈ ಕೃತ್ಯ ನಡೆದಿತ್ತು. ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ದಾಖಲಾಗಿತ್ತು. ಗಣಪತಿಗೆ ಚಪ್ಪಲಿ ಹಾರ ಹಾಕಿದ ಬಗ್ಗೆ ವಿರೋಧಿಸಿ ಸಾರ್ವಜನಿಕರು ಸ್ಥಳದಲ್ಲೇ ಪ್ರತಿಭಟನೆಯನ್ನು ನಡೆಸಿದ್ರು. ಇನ್ನು ಸ್ಥಳದಲ್ಲಿ ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾಗೋ ಮೊದಲೇ ಸ್ಥಳಕ್ಕೆ ಎಸ್ಪಿ ಮೊಹಮ್ಮದ್ ಸುಜಿತ್ ಭೇಟಿ ಕೊಟ್ಟು ಘಟನೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಾರೆ. ಬೇಲೂರಿನ ಪುರಸಭೆ ಆವರಣದಲ್ಲಿರುವಂತಹ ವಿದ್ಯಾಗಣಪತಿ ದೇವಸ್ಥಾನಕ್ಕೆ ಮುಖ ಮುಚ್ಚಿಕೊಂಡ ಮಹಿಳೆಯೊಬ್ಬರು ದೇವಸ್ಥಾನದ ಒಳಗೆ ಬಂದು ಮೂರ್ತಿಗೆ ಚಪ್ಪಲಿ ಹಾರ ಹಾಕಿರೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಸಾರ್ವಜನಿಕರು ಮಹಿಳೆಯ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಂತರ ಪೊಲೀಸರು ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲಿಸಿ ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಬೇಲೂರು ಪೊಲೀಸರು ಈಕೆಯನ್ನ ಬಂಧಿಸ್ತಾರೆ. ಈ ಕೃತ್ಯದ ಬಗ್ಗೆ BJP ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕಿಡಿಕಾರಿದ್ರು. ವಿಗ್ರಹ ಭಂಜಕರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಹಾಗೂ ಜಾಮೀನು ರಹಿತ ಪ್ರಕರಣಗಳನ್ನ ಸರ್ಕಾರ ದಾಖಲಿಸಲಿ ಅಂತ ಹೇಳ್ತಾರೆ. ಮದ್ದೂರಿನ ಘಟನೆ ಮಾಸೋ ಮೊದಲೇ ಸಮಾಜಘಾತುಕ ಶಕ್ತಿಗಳು ಹಿಂದೂ ದೇವರ ಮೂರ್ತಿಯನ್ನ ಭಿನ್ನ ಮಾಡುವ ದುಷ್ಕೃತ್ಯ ಎಸಗಿರೋದು ಮತ್ತು ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಾ ಇರೋದು ಕ್ಷಮಿಸಲಾಗದ ದುಷ್ಕೃತ್ಯ ಅಂತ ಖಂಡಿಸ್ತಾರೆ. ಅಷ್ಟೇ ಅಲ್ಲ, ಟಿವಿ ವಿಕ್ರಮ ಅನ್ನೋ ಯೂಟ್ಯೂಬ್ ಚಾನೆಲ್ ಸಹ ಈ ವಿಚಾರವನ್ನ ಇಟ್ಕೊಂಡು ಕೋಮುದ್ವೇಷ ಹರಡೋ ಪ್ರಯತ್ನ ಮಾಡಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ಬೇಲೂರು ಬಂದ್ಗೆ BJP, ವಿಶ್ವ ಹಿಂದೂ ಪರಿಷತ್, ಬಜರಂಗ್ ದಳ ಸೇರಿದಂತೆ ವಿವಿಧ ಸಂಘಟನೆಗಳಿಂದ ಕರೆ ಕೊಡಲಾಗಿತ್ತು. ಎಲ್ಲ ಸಾರ್ವಜನಿಕರು ಸ್ವಯಂ ಪ್ರೇರಿತ ಬೇಲೂರು ಬಂದ್ಗೆ ಬೆಂಬಲ ನೀಡಬೇಕು ಅಂತ ಮನವಿ ಮಾಡ್ತಾರೆ. ಸಿಟಿ ರವಿ, ಶಾಸಕ ಎಚ್ ಕೆ ಸುರೇಶ್ ಅವರಿಂದಾನು ಬಂದ್ಗೆ ಬೆಂಬಲ ವ್ಯಕ್ತವಾಗತ್ತೆ. ಸೊ BJP ಮತ್ತು ಆರ್ ಎಸ್ ಎಸ್ನವರಿಗೆ ಮುಸ್ಲಿಮರನ್ನ ಕಂಡ್ರೆ ಆಗಲ್ಲ ಅನ್ನೋದು ಅವರ ನಡೆ ನುಡಿಗಳಲ್ಲೇ ಕಾಣುತ್ತೆ. ಕೋಮುದ್ವೇಷ ಬಿತ್ತಿ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಇಲ್ಲ ಸಲ್ಲದ ಹೇಳಿಕೆ ನೀಡಿ ಕೇಸರಿ ಧ್ವಜ ಹಿಡಿದು ಜನಾಂಗಗಳನ್ನ ಎತ್ಕಟ್ಟೋ ಕೆಲಸ ಮಾಡ್ತಾ ಇದೆ. ಅದರ ಭಾಗವಾಗಿಯೇ ಈಗ ಈ ಬೇಲೂರು ವಿಚಾರವನ್ನ BJP ಹಾಗೂ ಒಂದಿಷ್ಟು ಸಂಘ ಪರಿವಾರದ ಸದಸ್ಯರು ಇಲ್ಲ ಸಲ್ಲದ ಹೇಳಿಕೆಗಳನ್ನ ನೀಡುವಲ್ಲಿ ನಿರತರಾಗಿದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟವಾದ ಭಾರತದಲ್ಲಿ ಎಲ್ಲಾ ಧರ್ಮೀಯರು ಭಾವೈಕ್ಯತೆಯಿಂದ ಬದುಕ್ತಿದ್ದಾರೆ. ಆದರೆ ರಾಜಕೀಯದ ಕೆಲ ದುಷ್ಟ ಶಕ್ತಿಗಳು ತಮ್ಮ ರಾಜಕೀಯ ಲಾಭಕ್ಕಾಗಿ ಈ ಬಾಂಧವ್ಯವನ್ನ ಕೊನೆಗಾಣಿಸೋಕೆ, ಹಾಳು ಮಾಡೋಕೆ ಯತ್ನಿಸ್ತಾ ಇದೆ. ಕೇಂದ್ರದಲ್ಲಿ BJP ಆಡಳಿತ ಚುಕ್ಕಾಣಿ ಹಿಡಿದಾಗಿನಿಂದ ಕೋಮು ಗಲಭೆಗಳು, ಘರ್ಷಣೆಗಳು, ಹಿಂಸೆ, ಕೋಮು ದ್ವೇಷ ಮಿತಿ ಮೀರ್ತಾ ಇದೆ. BJP, ಆರ್ಎಸ್ಎಸ್ ಸೇರಿದಂತೆ ಹಿಂದುತ್ವ ಕೋಮುವಾದಿ ಗುಂಪುಗಳು ಮುಗ್ಧ ಜನರಲ್ಲಿ ಕೋಮು ದ್ವೇಷದ ವಿಷಬೀಜ ಬಿತ್ತುತ್ತಾ ಇದೆ. ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಈ ಬಿಜೆಪಿಗರು ಕೋಮು ದ್ವೇಷದ ಭಾಷಣವನ್ನೇ ಗುರಾಣಿಯಾಗಿ ಹಿಡಿದಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ನಡೆದ್ರೂ ಸಹ ಅದರಲ್ಲೂ ಈ ಘಟನೆಗೆ ಕೋಮು ಆಯಾಮ ಇದ್ರೆ ಅಲ್ಲಿ ಬಿಜೆಪಿಗರು ಪ್ರತ್ಯಕ್ಷರಾಗ್ಬಿಡ್ತಾರೆ. ಘಟನೆಯಲ್ಲಿ ನೊಂದವರಿಗೆ ನ್ಯಾಯ ಸಿಗತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ರಾಜಕೀಯ ಬೇಳೆ ಮಾತ್ರ ಬೇಯತ್ತೆ. ಈ ಹಿಂದೆ ಮದ್ದೂರಿನಲ್ಲಿ ಆಗಿರೋದೂ ಇದೆ. ಹಸಿರು ಶಾಲು ಹೊದ್ದು ಅನ್ನ ಹಾಕ್ತಾ ಇದ್ದಂಥ ಮಂಡ್ಯ ಜಿಲ್ಲೆಯಲ್ಲಿ ಕೇಸರಿ ಶಾಲು ರಕ್ತ ಹರಿಸೋಕೆ ಹೊಂಚಾಕ್ದವರು ಇದೇ ಬಿಜೆಪಿಗರೇ. ಹಾಸನದ ಎಸ್ಪಿ ಮೊಹಮ್ಮದ್ ಸುಜಿತಾ ಅವರು ನೀಡಿರುವಂತಹ ಹೇಳಿಕೆ ಪ್ರಕಾರ ಆರೋಪಿ ಲೀಲಮ್ಮ ಮಾನಸಿಕವಾಗಿ ಸ್ವಲ್ಪ ಅಸ್ವಸ್ಥರಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಅವರ ಹೇಳಿಕೆಗಳು ಅಸಮಂಜಸವಾಗಿದ್ದು ಪೊಲೀಸರ ತನಿಖೆ ವೇಳೆ ತಾನು ಹೂ ಇಡೋಕೆ ಹೋಗಿದ್ದೆ ಅಂತ ಹೇಳಿದ್ದಾರೆ. ಇನ್ನು ಘಟನೆಗೂ ಮುನ್ನ ಲೀಲಮ್ಮ ಚಿಕ್ಕಮಗಳೂರು ಮತ್ತು ಬೇಲೂರಿನಲ್ಲಿ ಓಡಾಡಿದ್ರು ಅನ್ನೋದು ಸಹ ತಿಳಿದು ಬಂದಿದೆ. ಸೊ ಲೀಲಮ್ಮ ಅವರಿಗೆ ಇಬ್ಬರು ಮಕ್ಕಳಿದ್ದು ಅವರಲ್ಲಿ ಓರ್ವರಿಗೆ ಆರೋಗ್ಯ ಸಮಸ್ಯೆ ಇರೋದಾಗಿ ಪೊಲೀಸರು ಹೇಳ್ತಾರೆ. ಇದರ ಮೇಲಾಗಿ ಆಕೆ ಹಿಂದೂ ಮಹಿಳೆ, ಹಿಂದೂ ಮಹಿಳೆ ಹಿಂದೂ ದೇವರಿಗೆ ಚಪ್ಪಲಿ ಹಾರ ಹಾಕಿದ್ರೆ ಒಂದಿಷ್ಟು ಮತಾಂಧ ಶಕ್ತಿಗಳು ಅಲ್ಲೂ ಕೋಮುದ್ವೇಷ ಹರಡೋಕೆ ಸಜ್ಜಾಗಿದ್ದಾರೆ. ಬಿಜೆಪಿಗರು ಗಲಭೆ ಎಬ್ಸೋಕೆ ಹೊಸ ಹೊಸ ಜಾಗಗಳನ್ನ ಹುಡುಕ್ತಾ ಇದ್ದಂತೆ ಕಾಣಿಸುತ್ತೆ. ಮದ್ದೂರು, ಮಂಡ್ಯ, ಬೇಲೂರು ಸೇರಿದಂತೆ ಇಡೀ ಕರ್ನಾಟಕ, ಇಡೀ ಭಾರತ ಹಿಂದುತ್ವ ರಾಜಕಾರಣದ ಮಸಲತ್ತನ್ನ ಅರ್ಥಕೊಳ್ಬೇಕು. ಹಿಂದುತ್ವ ಭ್ರಾಂತಿಯಿಂದ ಹೊರಗೆ ಬರಬೇಕು. ಸೌಹಾರ್ದ ನಾಡನ್ನ ಕಟ್ಟಬೇಕು. ತಮ್ಮ ಭವಿಷ್ಯವನ್ನ ಉಜ್ವಲಗೊಳಿಸುವ, ಆಳುವವರನ್ನ ಪ್ರಶ್ನಿಸುವ ಮನೋಸ್ಥೈರ್ಯವನ್ನ ಬೆಳೆಸಿಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.